ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿ. Welcome back to my YouTube channel. Hi ಹೇಳು. ಏನು ತಿಂತಿದ್ಯಾ? ಸೌತೆಕಾಯಿ ಎತ್ಕೊಂಡು ತಿನ್ಕೋತಾವನೆ ಅವನೇನೆ. ಕೋಲ್ಡ್ ಹೋಗ್ಲಿ ಅಂತ ಎತ್ತಿಟ್ಟಿದ್ದೆ, ಅವನೇ ತಿಂತಾವನೆ. ಕೆಮ್ಮು ಬೇರೆ ಆಗ್ಬಿಟ್ಟೈತೆ. ಹ್ಞೂ ಸರಿ, ಕುತ್ಕೋ ಇಲ್ಲಿ, ಕುತ್ಕೋತೀನಿ. ಇದು ಎರಡನೇ ಸರಿ ನಾನು ವೀಡಿಯೋ ಮಾಡ್ತಿರೋದು. ವೀಡಿಯೋ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಅಷ್ಟೇ. ಅದು ಯಾವ ಪ್ರೆಗ್ನೆಂಟ್ ನಾನು ವೀಡಿಯೋನ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಬೇಜಾರಾಯ್ತೈತೆ. ಎಷ್ಟೊತ್ತು ಕುತ್ಕೊಂಡು ನೈಟು ಅದನ್ನು ಎಡಿಟ್ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡೋಣ ಬೆಳಗ್ಗೆ ಅಂತ ಇಟ್ಟಿದ್ದೀನಿ. ಅದು ಯಾವ ನಿದ್ದೆಗಣ್ಣಲ್ಲಿ ಡಿಲೀಟ್ ಮಾಡಿದ್ನೋ ಏನಂತಲೇ ಗೊತ್ತಿಲ್ಲ, ವೀಡಿಯೋ ಡಿಲೀಟ್ ಆಗಿಬಿಟ್ಟಿದೆ. ಇದು ಮತ್ತೆ ವೀಡಿಯೋ ಮಾಡ್ತಾ ಇರೋದು. ಏನೂ ಮಾಡೋಕ್ಕಾಗಲ್ಲ. ಎಷ್ಟು ಹುಡುಕರು ಆ ವೀಡಿಯೋ ಸಿಗ್ತಾನೇ ಇಲ್ಲ ನನಗೆ. ಸೆಕೆ ಬೇರೆ, ಸಿಕ್ಕಾಪಟ್ಟೆ ಸೆಕೆ ಹೊಡಿತೈತೆ ನೋಡಿ. ಸಮ್ಮರ್ ಆದ್ರೂ ಕೆಮ್ಮು, ಕೋಲ್ಡು ಏನಾದರೂ ತಿಂದರೆ ನನಗೆ ಹಿಡಿಸ್ತಾನೇ ಇಲ್ಲ. ಅಷ್ಟು ಬೇಗ ಗಂಟಲೆಲ್ಲ ನೋವು ಬರ್ತೈತೆ. ವಿಷಯಕ್ಕೆ ಬಂದ್ಬಿಡ್ತೀನಿ. ಏನು ವಿಷಯ ಅಂತ ನಿಮಗೆ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ. ನನಗೆ 4 ಮಂತು ಕಂಪ್ಲೀಟ್ ಆಗಿದೆ. ಅದು ಒಂದು ಖುಷಿ ವಿಷಯ. 4 ಮಂತ್ ಕಂಪ್ಲೀಟ್ ಆಗಿದೆ ಅಂತ ಖುಷಿ ವಿಷಯ ಅಂತ ಅಲ್ಲ, ವಾಮಿಟ್ ಎಲ್ಲ ಸ್ಟಾಪ್ ಆಗಿದೆ, ಅದು ಖುಷಿ ವಿಷಯ. ಅಂದರೆ ಇನ್ನೊಂದು ಸ್ವಲ್ಪ ಬೇಜಾರಾಗೋ ವಿಷಯ ಏನಂತ ಹೇಳಿದ್ರೆ, ಮೂಮೆಂಟ್ ಎಲ್ಲ ನನಗೆ ಗೊತ್ತಾಗ್ತಾಯಿಲ್ಲ ಬೇಬಿದು. ಸೊ ಅದು ಬೇಜಾರು ವಿಷಯ. 4 ಮಂತ್ ಕಂಪ್ಲೀಟ್ ಆಗಿದ್ದರೂ ಕೂಡ ನನಗೆ ಮೂಮೆಂಟ್ ಏನೂ ಗೊತ್ತಾಗ್ತಾಯಿಲ್ಲ. ಫಸ್ಟ್ ಪ್ರೆಗ್ನೆನ್ಸಿಲಿ ನನಗೆ ಒಂದು 3 ಮಂತ್ಸು ಕಂಪ್ಲೀಟ್ ಆದಾಗಲೇ ನನಗೆ ಬೇಬಿ ಕಿಕ್ಕಿಂಗ್ ಎಲ್ಲ ಗೊತ್ತಾಗ್ತಿತ್ತು. ಈ ಇದರಲ್ಲಿ ಗೊತ್ತಾಗಿಲ್ಲ ನನಗೆ. ಅದೇ ಒಂದು ಟೆನ್ಷನಲ್ಲಿದ್ದೆ. ಅದೇ ಟೆನ್ಷನಲ್ಲಿ ನಾನು ಎಲ್ಲನೂ ಸರ್ಚ್ ಮಾಡ್ತಾಯಿದ್ದೆ. ಎಷ್ಟೇ ಎಕ್ಸ್ಪೀರಿಯೆನ್ಸ್ ಇದ್ದರೂ, ಅದು ಏನೇ ಆಗಿದ್ರೂ ಅದೊಂದು ಭಯ ಅನ್ನೋದು ಪ್ರತಿಯೊಬ್ಬರಲ್ಲೂ ಕೂಡ ಇದ್ದೇ ಇರುತ್ತೆ. ನನಗೂ ಕೂಡ ಅದೇ ಥರ ಭಯ ಆಗಿ ನಾನು ಕೂಡ ಚೆಕ್ ಮಾಡಿದೆ. ಕೆಲವೊಂದಷ್ಟು ವೀಡಿಯೋಗಳನ್ನ ನೋಡಿದ್ದೀನಿ ಯೂಟ್ಯೂಬಲ್ಲಿ. ಅದನ್ನೆಲ್ಲ ನೋಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಕೆಲವರು ಸಣ್ಣ ಇರ್ತಾರಲ್ಲ, ನಾನು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಸಣ್ಣನೇ ಇದ್ದೆ, ಒಂದು 52 kg ಅಷ್ಟಿದ್ದೆ, ತುಂಬ ತೆಳ್ಳಗಿದ್ದೆ. ಅವರು ಡಾಕ್ಟ್ರು ದಪ್ಪ ಆಗಬೇಕು ದಪ್ಪ ಆಗಬೇಕು ಅಂತಿರು. ಒಂದು 4-5 ಮಂತ್ ಆದರೂ ನಾನು ವೆಯ್ಟ್ ಗೇನ್ ಆಗಿರಲಿಲ್ಲ. ಹಾಗಾಗಿ ಇದರಲ್ಲಿ ಏನಂದರೆ ವೆಯ್ಟ್ ಆಲ್ರೆಡಿ 64 kg ಇದೆ, ಇಷ್ಟೇ ಇದ್ದೆ ಅಂದ್ಕೊಳ್ಳಿ. ಹಂಗಾಗಿ ಕೆಲವ್ರಿಗೆ ಹೊಟ್ಟೆ ದಪ್ಪ ಇದ್ದರೆ ಅದು ಸ್ಟಾರ್ಟಿಂಗ್ ಇದ್ರಲ್ಲಿ ಗೊತ್ತಾಗಲ್ವಂತೆ. ಬಾಯಲ್ಲಿ ಚರಿ ಸ್ಟಾರ್ಟಿಂಗಲ್ಲಿ ಗೊತ್ತಾಗಲ್ವಂತೆ, ದಪ್ಪ ಇರ್ತಾರಲ್ಲ ಅವ್ರಿಗೆ. ಸಣ್ಣ ಇರೋರಿಗೆ ಕೆಲವ್ರಿಗೆ ಗೊತ್ತಾಗ್ಬಿಡುತ್ತಂತೆ. ನಾನು ಅದನ್ನೆಲ್ಲ ನೋಡಿ ಓಕೆ ಅಂದ್ಕೊಂಡು ಸುಮ್ಮನೆ ಸಮಾಧಾನ ಮಾಡ್ಕೊಂಡು ಸುಮ್ಮನಾದೆ. ಕೆಲವ್ರಿಗೆ ಗೊತ್ತಾಗುತ್ತೆ, ಕೆಲವ್ರಿಗೆ ಗೊತ್ತಾಗಲ್ಲ ಅಂತ. ನಾನು ಈಗ ದಪ್ಪ ಇದ್ದೀನಲ್ಲ, ಮೇ ಬಿ ಗೊತ್ತಾಗಲ್ಲ. 5 ಮಂತ್ ಅಂದರೆ 16 ವೀಕಿಂದ 22 ವೀಕಲ್ಲಿ ಗೊತ್ತಾಗುತ್ತಂತೆ ಮೂಮೆಂಟೆಲ್ಲ.
ನಾನು ಅದೇ ಗೊತ್ತಾಗುತ್ತೆ ಅನ್ನೋ ಧೈರ್ಯದಲ್ಲೇ ಇದ್ದೀನಿ. ಏಕೆ ಅಂತಂದರೆ ವಿಡಿಯೋ ಎಲ್ಲ ನೋಡಿದ್ನಲ್ಲ, ಆಮೇಲೆ ನನಗೆ ಸಮಾಧಾನ ಆಗಿದ್ದು. ಆಮೇಲೆ ದಪ್ಪ ಕೂಡ ಇದ್ದೀನಲ್ಲ, ಅದನ್ನು ಅರ್ಥ ಮಾಡ್ಕೊಂಡು ಸುಮ್ಮನಾದೆ. ಅಷ್ಟರಲ್ಲಿ ಬೇಬಿ ಗ್ರೋತ್ ಆಗಿರುತ್ತಲ್ಲ, ಹಾಗಾಗಿ ಅವ್ರಿಗೆ ಮೂಮೆಂಟ್ ಎಲ್ಲ ಚೆನ್ನಾಗಿ ಗೊತ್ತಾಗುತ್ತೆ ಆ ಟೈಮಲ್ಲಿ. ಇವಾಗ ಸ್ಟಾರ್ಟಿಂಗ್ ಒಂದು 3 ಮಂತ್ಸಲ್ಲಿ ಗೊತ್ತಾಗಲ್ಲ, ಒಬ್ಬೊಬ್ಬರು ಹೊಟ್ಟೆ ದಪ್ಪ ಇರುತ್ತೆ, ಗಟ್ಟಿ ಇರುತ್ತೆ, ಅಂಥವ್ರು ಫೀಲ್ ಆಗಲ್ಲ ಅಂತ. ಸೊ ಫಸ್ಟ್ ಪ್ರೆಗ್ನೆನ್ಸಿಲಿ ಅದೇ ತೆಳ್ಳಗಿದ್ದೆ, ಹಾಗಾಗಿ ಗೊತ್ತಾಗಿರಬೇಕು ಅಂದ್ಕೊಂಡು ನಾನೇ ಸಮಾಧಾನ ಮಾಡ್ಕೊಂಡು ಸುಮ್ಮನಾದೆ. ಅದೊಂದು ನನಗೆ ಸಿಕ್ಕಾಪಟ್ಟೆ ಏನು ಭಯ ಆಗಿದ್ದ ವಿಷಯ ಅಂತ ಹೇಳಿದ್ರೆ ಅದೊಂದು. ಅದೇ ಗುಡ್ ನ್ಯೂಸ್ ಅಂತಂದರೆ ವಾಮಿಟ್ ಎಲ್ಲ ಸ್ಟಾಪ್ ಆಗಿರೋದೊಂದು ಫುಲ್ಲು ಖುಷಿಯಾಗಿರೋದು. ಬರೀ ವಾಮಿಟ್ ಸ್ಟಾರ್ಟ್ ಅಲ್ಲ, ನಾನು ಎಲ್ಲ ಥರ ಊಟ ಮಾಡ್ಬೋದು ಇವಾಗ. ನನಗೆ ಒಗ್ಗರಣೆ ಸ್ಮೆಲ್ ಆಗ್ತಿರಲಿಲ್ಲ. ಹೊರ್ಗಡೆ ಹೋದರೆ ಆ ಹೊಗೆ, ಧೂಳು, ಆಮೇಲೆ ಏನಾದರೂ ಕರೀತಿದ್ರೆ ಅದ್ರ ಸ್ಮೆಲ್ಲು, ಅದು ಯಾವುದೂ ಆಗ್ತಿರಲಿಲ್ಲ. ಬಟ್ ಈಗ ಆ ಥರ ಏನೂ ಇಲ್ಲ, ಎಲ್ಲ ಥರದ್ದು ಊಟ ಮಾಡ್ತೀನಿ, ಹೊರ್ಗಡೆ ಎಲ್ಲ ಹೋಗ್ತೀನಿ. ಆಮೇಲೆ ಯಾವಾಗಲೂ ಒಂದೇ ಕಡೆ ಕುತ್ಕೋಬೇಕು ಅನ್ನೋ ಅಂಥ ಮೂಡು ಒಂಥರ ಮೂಡ್ ಸ್ವಿಂಗ್ಸ್ ಅಂತಾರಲ್ಲ, ಆ ಥರ ಏನಿಲ್ಲ. ಮೂಡ್ ಸ್ವಿಂಗ್ಸ್ ಅಂದರೆ ಬೇಜಾರು, ಔಟ್ಸೈಡ್ ಹೋಗೋಕ್ಕೆ ಬೇಜಾರು, ಎದ್ದು ಕುತ್ಕೊಳ್ಳೋಕೆ ಬೇಜಾರು, ಆ ಥರ ಮೆಂಟಾಲಿಟಿ ಇದ್ದಿದ್ದು ನನಗೆ. ಬಟ್ ಈಗೇನಿಲ್ಲ, ಆರಾಮಾಗಿ ಹೊರಗಡೆ ಹೋಗ್ತೀನಿ, ಆರಾಮಾಗಿ ಎಲ್ಲ ಥರದ ಫುಡ್ಡು ತಿಂತೀನಿ. ಆದರೆ ನೀವು ತಿನ್ನಬೇಕಾದ್ರೆ ಒಂದು ಸ್ವಲ್ಪ ಈ ಟೈಮಲ್ಲಿ ಅವರು ಟ್ಯಾಬ್ಲೆಟ್ ಕೊಟ್ಟಿರ್ತಾರಲ್ಲ, ಅದು ಗ್ಯಾಸ್ಟ್ರಿಕ್ನ ಜಾಸ್ತಿ ಮಾಡುತ್ತೆ. ಟ್ಯಾಬ್ಲೆಟು ಗ್ಯಾಸ್ಟ್ರಿಕ್ ಏನು ಬರ್ಸುತ್ತಲ್ಲ, ಹಾಗಾಗಿ ನೀವು ಸ್ಪೈಸಿ ಫುಡ್ಡು, ಮಸಾಲೆ ಫುಡ್ಡು ಏನಿರುತ್ತೆ ಅದನ್ನು ನೀವು ಕಡಿಮೆ ತೊಗೊಂಡ್ರೆ ಒಳ್ಳೆಯದು. ನಾನು ಡಾಕ್ಟ್ರು ಅದನ್ನೇ ಹೇಳಿದ್ದು. ಸರಿ ಇರಮ್ಮ, ಹಂಗೆ ಮಾಡಬಾರ್ದು, ಅದನ್ನೇ ಹೇಳಿದ್ದು. ಕೆಲವ್ರಿಗೆ ಹೇಳ್ಬೋದು, ಕೆಲವ್ರಿಗೆ ಹೇಳ್ದೇ ಇರ್ಬೋದು. ಹೇಳಿಲ್ಲ ಅಂದರೆ ಅದೊಂದು ಫಾಲೋ ಮಾಡಿ. ಅದೊಂದು ನಾನು ಅಷ್ಟೊಂದೇನು ಮತ್ತೆ ತಿನ್ನಲ್ಲ ಮಸಾಲೆ ಎಲ್ಲ, ಯಾಕೆಂದರೆ ಆಲ್ರೆಡಿ ಎಫೆಕ್ಟ್ ಹೊಡೆದು ಹಾಸ್ಪಿಟಲೆಲ್ಲ ಹೋಗಿ ಅಡ್ಮಿಟ್ ಆಗಿ ಬಂದ್ನಲ್ಲ, ಆ ರೀಸನ್ಗೋಸ್ಕರ. ಇನ್ನು ನನ್ನ ವೆಯ್ಟ್ ಗೇಯ್ನ್ ಆಗಿದೆ, ಅದು ಇನ್ನೊಂದು ಖುಷಿ ವಿಷಯ ಅಂತ ಹೇಳಿದ್ರೆ. ಎಷ್ಟು ವೆಯ್ಟ್ ಗೇಯ್ನ್ ಇದೆ ಅಂದರೆ, ನನ್ನ ಈಗಿನ ಪ್ರೆಸೆಂಟ್ ವೆಯ್ಟ್ ಬಂದು 66 kg, 66 kg ಇದ್ದೀನಿ. ಸ್ಟಾರ್ಟಿಂಗ್ ಅರ್ಲಿ ಸ್ಕ್ಯಾನಿಂಗ್ ಹೋಗಿದ್ನಲ್ಲ, ಆ ಟೈಮಲ್ಲಿ ನನ್ನ ವೆಯ್ಟ್ ಬಂದು 64 kg ಇತ್ತು. ಬಟ್ ಆಫ್ಟರ್ 1 ಮಂತ್ ಆದಮೇಲೆ 58 kg, 57 kg ಅಷ್ಟು ನನ್ನ ವೆಯ್ಟ್ ಆಯಿತು. ಅದಕ್ಕೆ ರೀಸನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಏನದು, ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊಂಡಿದ್ನಲ್ಲ, ಅದರಿಂದ ನನ್ನ ವೆಯ್ಟು ಲಾಸ್ ಆಗೋಯಿತು. ಅದರಿಂದ ಎಫೆಕ್ಟ್ ಹೊಡೆದು ನನಗೆ ಫುಲ್ಲು ಥೈರಾಯ್ಡ್ ಲೆವೆಲ್ಲು ಲೋ ಆಗಿ ನನ್ನ ವೆಯ್ಟು ಫುಲ್ಲು ಸಣ್ಣ ಆಗೋಗಿದ್ದು. ಡಾಕ್ಟ್ರು ಏನಕ್ಕೆ ಇಷ್ಟೊಂದು ಕಡಿಮೆ ಏನೋ ಸಣ್ಣ ಆಗ್ತಿದ್ಯಾ ನೀನು ಅಂತೆಲ್ಲ ಕ್ವಶನ್ ಮಾಡಿದರು. ಆ ಟ್ಯಾಬ್ಲೆಟ್ ಸ್ಟಾಪ್ ಮಾಡಾದಮೇಲೆ ನನ್ನ ವೆಯ್ಟ್ ಇವಾಗ ಗೇಯ್ನ್ ಆಗಿರೋದು. 66 kg ಇದ್ದೀನಿ ನಾನಿವಾಗ. ಅಲ್ಲಿಗೆ 64ರಿಂದ 66 ಅಂದರೆ 2 kg ದಪ್ಪ ಆಗಿದ್ದೀನ, ಅಥವಾ ವೆಯ್ಟ್ ಲಾಸ್ ಆಗಿರೋದನ್ನ ಕೌಂಟ್ ಮಾಡಿದ್ರೆ ಒಂದು 5 kg ಆದರೂ ದಪ್ಪ ಆಗಿದ್ದೀನಿ ಅಂತಲೇ ಅಂದ್ಕೊಳ್ಬೋದು. ಸೊ ಅದು ಒಂದು ಖುಷಿ ವಿಷಯನೇ.
ಡಾಕ್ಟ್ರು ಸಣ್ಣ ಆಗಬಾರ್ದು ಈ ಟೈಮಲ್ಲೆಲ್ಲ ಅಂತ ಹೇಳಿದರು. ಸೊ ವೆಯ್ಟ್ ಗೇನ್ ಆಗಿದೆ, ಅದು ಖುಷಿ ವಿಷಯ. ಅದು ಬಿಟ್ಟರೆ ಚಿಕನ್ನು, ನಾನ್ ವೆಜ್ ಎಲ್ಲ ನನಗೆ ಸೇರ್ತೈತೆ. ಸ್ಮೆಲ್ಲಂತೂ ಆಗ್ತಿರ್ಲಿಲ್ಲ, ಇವಾಗ ನಾನ್ ವೆಜ್ ಎಲ್ಲ ಆರಾಮಾಗಿ ತಿಂತಾಯಿದ್ದೀನಿ. 4 ಮಂತ್ ಆಲ್ರೆಡಿ ಕಂಪ್ಲೀಟ್ ಆಗೋಗಿದೆ, ಹಾಗಾಗಿ ನಾನ್ ವೆಜ್ ಎಲ್ಲ ತಿಂತಾಯಿದ್ದೀನಿ. ಡ್ರೈ ಫ್ರೂಟ್ಸ್ ಆಗಿರೋದು, ಫ್ರೂಟ್ಸು ಪ್ರತಿಯೊಂದು ತಿಂತಿದ್ದೀನಿ ಇವಾಗ, ಆ ಥರ ಏನಿಲ್ಲ. ನೀರು ಅಷ್ಟೇ, ನೀರು ಕೂಡ ನಾನು ಕುಡಿಯೋಕ್ಕಾಗ್ತಿರ್ಲಿಲ್ಲ. ಏನೋ ಫುಲ್ಲು ಒಂದು 4 ಮಂತ್ ಕಂಪ್ಲೀಟ್ ಆದಮೇಲೂ ನನಗೆ ನೀರು ಕುಡಿಯೋಕ್ಕಾಗ್ತಿರ್ಲಿಲ್ಲ, ತಣ್ಣೀರು ಕುಡಿಯೋಕ್ಕಾಗ್ತಿರ್ಲಿಲ್ಲ, ಬೆಚ್ಚಗೆ ಮಾಡ್ಕೊಂಡೇ ಕುಡಿಬೇಕಿತ್ತು, ಇಲ್ಲಾಂದರೆ ನನಗೆ ನೀರೇ ಸೇರ್ತಿರ್ಲಿಲ್ಲ, ಅಷ್ಟೊಂದು ಇದಾಗಿತ್ತು. ಅವನದ್ರಲ್ಲೂ ಅಷ್ಟೇ, ಚರಿದ್ರಲ್ಲೂ ಅಷ್ಟೇ, ನನಗೆ ಸ್ಟಾರ್ಟಿಂಗು ನೀರು ಕುಡಿಯೋಕ್ಕೆಲ್ಲ ಆಗ್ತಿರ್ಲಿಲ್ಲ, ತಣ್ಣೀರೆಲ್ಲ. ಅವಾಗಲೂ ನಾನು ಅಷ್ಟು ನೀರೆಲ್ಲ ಕುಡಿತಿರ್ಲಿಲ್ಲ. ಈಗಲೂ ಅಷ್ಟೇ, ನನ್ನ ಬಾಡೀಲಿ ನೀರೇ ಇಲ್ಲ, ಏನಕ್ಕೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಬಾಡೀಲಿ ನೀರೇ ಇಲ್ಲ, ನೀರೇ ಇಲ್ಲ ಅಂತಾರೆ ಡಾಕ್ಟ್ರು. ಏನು ನಾನು ಕುಡಿತಾ ಇದ್ದೀನಿ, ಆದರೂ ಅದು ಹೆಚ್ಚೇ ಆಗ್ತಾನೇ ಇಲ್ಲ. ಅದಕ್ಕೆ ಏನು ಮಾಡಬೇಕೋ ಏನೋ ಗೊತ್ತಿಲ್ಲ. ಅವನದ್ರಲ್ಲೂ ಹಾಗೆ ಆಗಿತ್ತು. ನನಗೆ ನೀರು ಸ್ವಲ್ಪ ಇದಾಗೋ ಥರ ಏನೋ ಪ್ಯಾಕೆಟ್ಗಳು ಬರ್ಕೊಟ್ಟಿದ್ರು, ಅದೇನಂತ ನನಗೆ ನೆನಪಿಲ್ಲ. ಇದರಲ್ಲೂ ಹಾಗೇನೆ, ಇರಬೇಕಾಗಿರೋ ಲೆವೆಲ್ಗಿಂತನೂ ಕೂಡ ನನಗೆ ನನ್ನ ಬಾಡೀಲಿ ನೀರಿಲ್ಲ, ಅದೊಂದು. ಅದ್ರ ಜೊತೆಗೆ ಬ್ಲಡ್ ಕೂಡ, ಹಿಮೋಗ್ಲೋಬಿನ್ ಅಂತೂ ಫಸ್ಟು ಸ್ಟಾರ್ಟಿಂಗ್ ಇತ್ತಲ್ಲ ಅದಕ್ಕಿಂತ ಕಮ್ಮಿ ಆಗಿಬಿಟ್ಟಿದೆ ಸಿಕ್ಕಾಪಟ್ಟೆ. ಅವರು ಇವಾಗ ಬ್ಲಡ್ ಚೆಕಪ್ಪಿಗೆ ಬರ್ಕೊಟ್ಟಿದ್ದಾರೆ ನನಗೆ, ಅದನ್ನು ಮಾಡಿಸ್ಬೇಕು. ಮಾಡಿಸಿದ್ಮೇಲೆ ಏನು ರಿಪೋರ್ಟ್ ಬಂತು ಅಂತ ಹೇಳ್ತೀನಿ. ಅದರಲ್ಲಿ ಏನಂತ ಹೇಳಿದ್ರೆ, ಕಡಿಮೆ ಬಂದರೆ, ಇವಾಗ ಎಷ್ಟಿದೆ ಅದಕ್ಕಿಂತ ಕಡಿಮೆ ಬಂದರೆ ಅಥವಾ ಅಷ್ಟೇ ಇದ್ದರೆ ನನಗೆ ಬ್ಲಡ್ ಇಂಜೆಕ್ಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಬ್ಲಡ್ಡು ಜಾಸ್ತಿ ಆಗೋ ಥರ. ಶರೀರದಲ್ಲೂ ಅಷ್ಟೇ ಬ್ಲಡ್ಡು ನನಗೆ ಫುಲ್ಲು ಕಮ್ಮಿ ಆಗಿಬಿಟ್ಟಿತ್ತು. ಅವನರಲ್ಲೂ ನಾನು ಬ್ಲಡ್ ಇಂಜೆಕ್ಷನ್ ತೊಗೊಂಡಿದ್ದೀನಿ. ಸೊ ಇದರಲ್ಲೂ ಕೂಡ ಹೇಳಿದ್ದಾರೆ ಬ್ಲಡ್ ಇಂಜೆಕ್ಷನ್ ನೀವು ತೊಗೊಳ್ಳೇಬೇಕು, ಬ್ಲಡ್ ಜಾಸ್ತಿ ಆಗಬೇಕು, ಇಲ್ಲಾಂದರೆ ಪ್ರಾಬ್ಲಮ್ ಆಗುತ್ತೆ ಅಂತ. ಅದನ್ನು ಯಾವಾಗ ಶುರು ಮಾಡ್ತಾರೆ, ರಿಪೋರ್ಟ್ ಏನು ಬರುತ್ತೆ ನೋಡೋಣ. ಜಾಸ್ತಿ ಆಗಿದ್ರೆ ಸಾಕು ಅಂತ ಅನ್ಸ್ಬಿಟ್ಟೈತೆ. ಏಕೆಂದರೆ ವೀಕ್ಲಿ ಒನ್ ಟೈಮ್ ಏನೋ ಹೋಗಬೇಕು, ಎಷ್ಟೋ ಹಾಕ್ತಾರೆ, 4 ಟೈಮ್ಸು 5 ಟೈಮ್ಸ್ ಎಷ್ಟೋ ಹಾಕ್ತಾರೆ. ಅದನ್ನು ಇಂಜೆಕ್ಷನ್ ಚುಚ್ಚಿಸ್ಕೊಳ್ಬೇಕಲ್ಲ ಅನ್ನೋದಕ್ಕಿಂತ ಅಲ್ಲಿ ಒಂದು 2-3 ಅವರ್ಸು ಡ್ರಿಪ್ಸ್ ಹಾಕಿ ಕಳಿಸ್ತಾರಲ್ಲ, ಅದು ಹಿಂಸೆ, ಅಲ್ಲೇ ಮಲ್ಕೊಂಡು ಅದು ಹಾಕಿಸ್ಕೋಬೇಕಲ್ಲ ಅಂತ. ನೋಡೋಣ ಅದು ಏನಾಗುತ್ತೆ ಅಂತ. ಇರಮ್ಮ ಬಾಯಿ ಕಡೆ. ಅದೊಂದು ಬೇಜಾರು ವಿಷಯ. ಮತ್ತಿನ್ನೇನು, ಇನ್ನೂ ಒಂದು ಏನಂತ ಹೇಳಿದ್ರೆ, ನನಗೆ ಡಾಕ್ಟ್ರು ಸ್ಟಾರ್ಟಿಂಗ್ ಹೇಳ್ತಾರೆ ನೀವು ಹಾಲೆಲ್ಲ ಕುಡಿಬೇಕು, ಇವಾಗ ಕ್ಯಾಲ್ಸಿಯಮ್ಮು, ವಿಟಮಿನ್ಸ್, ಮಿನರಲ್ಸ್ ಏನೇನೋ ಬೇಕಲ್ಲ ಈ ಟೈಮಲ್ಲಿ, ಹಾಗಾಗಿ ಪೌಡ್ರು ಕೂಡ ಬರ್ಕೊಟ್ಟಿದ್ರು ನನಗೆ. ಹಾರ್ಲಿಕ್ಸು, ವುಮೆನ್ಸ್ ಹಾರ್ಲಿಕ್ಸ್ ಏನೋ ಬರ್ಕೊಟ್ಟಿದ್ರು, 500 ಸಮಥಿಂಗೋ ಏನೋ ಆಯಿತು ಅಂದ್ಬಿಟ್ಟು ತೊಗೊಬಂದೆ. ಹಾಲಿಗೆ ಹಾಕ್ಕೊಂಡು ಕುಡೀರಿ ಅಂತ ಹೇಳಿದರು, ಕುಡಿದೆ. ನನಗೆ ಲೂಸ್ ಮೋಷನ್ ಆಯಿತು. ಮತ್ತು ಸಂಜೆನೂ ಕುಡಿದೆ.
ದಿನಕ್ಕೆ 3 to 4 times loose motion ಆಗೋಕ್ಕೆ ಶುರು ಆಯಿತು. ನಾನೇನು ಮಾಡಿದೆ, ಇದರಿಂದನೇ ಆಗ್ತಿದೆ ಅನ್ನೋ ಥರ ನನಗನ್ನಿಸ್ತು. ಸೊ ಓಕೆ, ಒಂದು 2 ಡೇಸ್ ಬಿಟ್ಟು ನೋಡೋಣ, ಬಿಟ್ಟು ನೋಡು ಅಂತ ಜಾನು ಹೇಳಿದ್ರು. ಹಂಗಾಗಿ ಸ್ಟಾಪ್ ಮಾಡಿದೆ. ನನಗೆ ಲೂಸ್ ಮೋಷನ್ ಏನಾಗಿಲ್ಲ. ಆದರೆ ಮತ್ತೆ ಒಂದು 2 ಡೇಸ್ ಬಿಟ್ಕೊಂಡು ಮತ್ತೆ ಪೌಡ್ರನ್ನ ಹಾಲಿಗೆ ಹಾಕೊಂಡು ಕುಡಿದೆ, ಮತ್ತೆ ಲೂಸ್ ಮೋಷನ್ ಆಯಿತು. ನನಗೆ ಗೊತ್ತಾಯಿತು ಇದ್ರಿಂದ ನನಗೆ ಹಿಡಿಸ್ತಾ ಇಲ್ಲ ಅಂತ ಹೇಳಿ ಡಾಕ್ಟ್ರ್ ಹತ್ರ ಹೋಗಿ ಕೇಳಿದೆ, ನನಗೆ ಈ ಥರ ಹಾಲು ಕುಡಿದ್ರೆ ಪೌಡ್ರ್ ಹಾಕ್ಕೊಂಡು ಈ ಥರ ಆಗ್ತಿದೆ ಅಂದೆ. ಓಕೆ, ಆ ಥರ ಎಲ್ಲ ಲೂಸ್ ಮೋಷನ್ ಆಗಬಾರ್ದು ಈ ಟೈಮಲ್ಲೆಲ್ಲ, ಪರವಾಗಿಲ್ಲ ಸ್ಟಾಪ್ ಮಾಡಿ. ಅದರದ್ದು ಏನಿದೆ ಬೇರೆ ಕಡೆ ಸೋರ್ಸ್ ಏನೇನು ಸಿಗುತ್ತೆ ಕ್ಯಾಲ್ಸಿಯಮ್ದು, ಮಿನರಲ್ಸು, ಆ ಥರದ ಫುಡ್ನ ತೊಗೊಳ್ಳಿ ಅಂತ ಹೇಳಿದ್ರು. ನಾನು ಓಕೆ ಅಂತ ಹೇಳಿಬಿಟ್ಟು ಅದನ್ನ ಸ್ಟಾಪ್ ಮಾಡಿದೆ. ಇನ್ನೇನು ವೇಸ್ಟ್ ಆಗಿಬಿಡುತ್ತಲ್ಲ, ವುಮೆನ್ ಹಾರ್ಲಿಕ್ಸ್ ಅಲ್ವಾ, ಮೂಳೆಲ್ಲ ಗಟ್ಟಿಯಾಗ ಕೊಟ್ಟಿರೋದು. ನಮ್ಮಮ್ಮನ ಸರಿ ನೀವೇ ಕುಡ್ಕೊಳ್ಳಿ ಇದನ್ನು, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತೇಳಿ ನಮ್ಮಮ್ಮಂಗೆ ಕೊಟ್ಬಿಟ್ಟೆ ಅದನ್ನು ಪೌಡ್ರನ್ನ. ಹಾಲು ಏನೂ ತೊಗೊಳ್ತಾ ಇಲ್ಲ ಇದರಲ್ಲಂತೂ. ನನಗೆ ಸಪ್ರೇಟ್ ಹಾಲು ತೊಗೊಂಡು ನೋಡಬೇಕಿತ್ತು, ಹಾಗೆ ಲೂಸ್ ಮೋಷನ್ ಆಗುತ್ತಾ ಏನು ಅಂತ. ಸರಿ ಸೌಂಡ್ ಮಾಡಬೇಡ ಇರಮ್ಮ ಏನು ಅಂತ. ಬಟ್ ನಾನು ಹಾಲು ಕುಡಿಯೋದು ಇಷ್ಟ ಇಲ್ಲ. ಅದು ಪೌಡ್ರ್ ಹಾಕ್ಕೊಂಡು ಕುಡಿದ್ರೆ ಅದು ಚಾಕ್ಲೇಟ್ ಥರ ಇರುತ್ತಲ್ಲ ಫ್ಲೇವರು, ಅದಕ್ಕೆ ಘಮ್ ಅನ್ನತ್ತೆಲ್ಲ ಕುಡಿಬೇಕು ಅನಿಸುತ್ತೆ. ಬರೀ ಹಾಲು ಕುಡಿಬೇಕು ಅಂದರೆ ಒಂಥರ ಅನಿಸುತ್ತೆ. ಡಾಕ್ಟ್ರಿಗೆ ಹೇಳಿದ್ನೆಲ್ಲ ಪರವಾಗಿಲ್ಲ ಅಂದ್ರಲ್ಲ, ನಾನು ನಿಲ್ಲಿಸೇ ಬಿಟ್ಟೆ. ಬೇರೆ ಏನಾದರೂ ತಿಂದರೆ ಆಯಿತು, ಕುಡಿದ್ರೆ ಆಯಿತು ಅಂದ್ಬಿಟ್ಟು. ಸೊ ಅದೊಂದು ಹಾಲು ಅದೇನು ತೊಗೋತಿಲ್ಲ, ಲೂಸ್ ಮೋಷನ್ನು ಆಗ್ತಾಯಿದೆ ನನಗೆ, ಅದು ತೊಗೊಂಡ್ರೆ ಅದಕ್ಕೆ ಸ್ಟಾಪ್ ಮಾಡಿದ್ದೀನಿ. ಗುಡ್ ನ್ಯೂಸ್ ಅಂದರೆ ಅದೇ, ವಾಮಿಟ್ ಎಲ್ಲ ಸ್ಟಾಪ್ ಆಗಿದೆ. ಯಾವ ಟ್ಯಾಬ್ಲೆಟು ವಾಮಿಟ್ ತೊಗೊಳ್ತಾ ಇಲ್ಲ, ಎಲ್ಲ ರೀತಿ ಊಟ ಮಾಡ್ತಿದ್ದೀನಿ. ಕಾಳುಗಳು, ಮೊಳಕೆ ಕಟ್ಟಿದ ಕಾಳು ಅವೆಲ್ಲ ತೊಗೋಬೋದು ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಇವಾಗೆಲ್ಲ ಶುರು ಮಾಡಿದ್ದೀನಿ, ಅಷ್ಟೊಂದೇನು ತೊಗೊಳ್ತಿಲ್ಲ, ತಿನ್ನೋಕ್ಕೂ ಮೂಡಿಲ್ಲ ಇವಾಗ. ಎಷ್ಟಾಗುತ್ತೆ ಅಷ್ಟು ತೊಗೋತಾ ಇದ್ದೀನಿ. ಸದ್ಯಕ್ಕೆ ಸ್ಮೂತಾಗಿದೆ ಇವಾಗ, ಅದೇ ಗುಡ್ ನ್ಯೂಸು. ಆಮೇಲೆ ಲೇಜಿ ಥರ ಒಂದೇ ಥರ ಒಂದೇ ಕಡೆ ಇರೋದು, ಮೂಡೆಲ್ಲ ಚೇಂಜ್ ಆಗೋದು, ಅಯ್ಯೋ ಹೋದರೆ ಸಾಕು, ಸುಮ್ಮನೆ ಮಲ್ಕೊಂಡ್ರೆ ಸಾಕು ಅನ್ನೋ ಥರ ಇದ್ದಿದ್ದೆಲ್ಲ ನನಗೆ ಹೊರಟೋಗಿದೆ, ಆರಾಮಾಗಿದ್ದೀನಿ. ನಂಗೆ ವಾಮಿಟ್ ನಿಂತಿದೆಯಲ್ಲ, ಅದೇ ಒಂದು ಖುಷಿ ವಿಷಯ ನನಗೆ. ಸೊ ಈ ಥರ ಇದೆ ನನ್ನ ಒಂದು 4 ಮಂತ್ ಜರ್ನಿ, ಈ ಥರ ಇತ್ತು, ಕಂಪ್ಲೀಟ್ ಆಗಿದೆ. ಇನ್ನು ನೆಕ್ಸ್ಟು 5 ಮಂತ್ಸ್ ಸ್ಕ್ಯಾನಿಂಗ್ ಬರ್ಕೊಟ್ಟಿದ್ದಾರೆ, ಅದನ್ನು ಚೆಕ್ ಮಾಡಿಸ್ಬೇಕು, ಹೋಗಬೇಕು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ಟೈಮಲ್ಲಿ ಇನ್ನೇನಿಲ್ಲ, ಈ ಟೈಮಲ್ಲಿ ಮಲಬದ್ಧತೆ ಎಲ್ಲ ಆಗುತ್ತೆ. ಸೊ ಚೆನ್ನಾಗಿ ನೀರು ಕುಡೀರಿ, ತರಕಾರಿ ಸೊಪ್ಪು ತಿನ್ನಿ, ಅವಾಗೇನೂ ಆಗಲ್ಲ, ಆರಾಮಾಗಿ ಸರಿ ಹೋಗುತ್ತೆ. ಆ ಟ್ಯಾಬ್ಲೆಟ್ ತೊಗೊಳೋದ್ರಿಂದನೂ ಕೂಡ ಆ ಥರ ಆಗುತ್ತೆ. ಫಸ್ಟೇ ನನಗೆ 2 ಥರದ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಒಂದು ಕ್ಯಾಲ್ಸಿಯಂ ಟ್ಯಾಬ್ಲೆಟು, ಅದರಲ್ಲಿ ವಿಟಮಿನ್ ಮತ್ತು ಏನು ವಿಟಮಿನ್ D3 ಯಾವುದೇನೋ ಐತೆ ಒಟ್ನಲ್ಲಿ. ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಒಂದು, ಇನ್ನೊಂದು ಫೋಲಿಕ್ ಆಸಿಡ್ ಟ್ಯಾಬ್ಲೆಟು. 2 ಟ್ಯಾಬ್ಲೆಟ್ನ ನನಗೆ ಕೊಟ್ಟಿದ್ದಾರೆ. ಒಂದು ಮಧ್ಯಾಹ್ನ ತೊಗೊಳ್ತೀನಿ, ಒಂದು ರಾತ್ರಿ ತೊಗೋತೀನಿ. ಇನ್ನೊಂದು ಏನೋ ಟಾನಿಕ್ ಕೊಟ್ಟಿದ್ದಾರೆ. ಅದು ಟಾನಿಕ್ಕು ಕುಡಿದೆ ಅದು ಏನೋ ಇಂಜೆಕ್ಷನ್ ಥರ ಸ್ಮೆಲ್ಲು, ವಾಮಿಟೇ ಬಂದಂಗೆ ಆಗುತ್ತೆ ನನಗೆ. ಯಾವಾಗಲಾದರೂ ಮೂಡಿದ್ದಾಗ ಮಾತ್ರ ನಾನು ಟಾನಿಕ್ನ ಕುಡಿತಿದ್ದೀನಿ, ತಂದು ಇಟ್ಕೊಂಡಿದ್ದೀನಿ. ಬಟ್ ಡೈಲಿ ಅಂತೂ ಕುಡಿತಾ ಇಲ್ಲ. ಅವರು 2 ಟೈಮ್ಸ್ ಕುಡಿಯೋಕೆ ಹೇಳಿದ್ರು, ನಾನು ಆ ಟಾನಿಕ್ ಕುಡಿತಾ ಇಲ್ಲ. ಕುಡಿತೀನಿ ಒಂದಿನ ಬಿಟ್ಟು, 2 ದಿನ ಬಿಟ್ಟು, 2 ದಿನಕ್ಕೆ ಒಂದು ಸರಿನೋ ಆ ಥರ ಕುಡಿತೀನಿ. ಅದು ಇಂಜೆಕ್ಷನ್ ಥರ ಸ್ಮೆಲ್ ಬರುತ್ತೆ ಆ ಟಾನಿಕ್ ಕುಡಿದ್ರೆ, ಅದು ಇಷ್ಟ ಆಗಲಿಲ್ಲ ನನಗೆ. ಹೋಗ್ಲಿ, ಇಷ್ಟ ಆಗಲಿಲ್ಲ ಅನ್ನೋದಕ್ಕಿಂತ ಕುಡಿದ ತಕ್ಷಣ ನನಗೆ ಅದನ್ನು ವಾಮಿಟ್ ಮಾಡೋ ಥರ ಅನಿಸ್ಬಿಡುತ್ತೆ. ಅದಕ್ಕೆ ಅಷ್ಟೊಂದು ತಗೋತಿಲ್ಲ. ಯಾವಾಗಾದ್ರೂ ಮರ್ತ್ಕೊಳ್ಳೋ ಆ ಥರ ಸಿಚುಯೇಷನ್ ಇರುತ್ತಲ್ಲ, ಆವಾಗ ಕುಡ್ಕೊಂಡು ಬಂದ್ಬಿಡ್ತೀನಿ ಅಷ್ಟೇ. ಅದೊಂದು ಬರ್ಕೊಟ್ಟಿದ್ದಾರೆ ಅಷ್ಟೇ, ಇನ್ನೇನಿಲ್ಲ. ಆರಾಮಾಗಿದ್ದೀನಿ ಇವಾಗ. ಈ ಥರ ಎಲ್ಲ ರೆಡಿಯಾಗಿ ವೀಡಿಯೋ ಮಾಡೋದೆಲ್ಲ, ಎದ್ದು ಕೂತ್ಕೊಳ್ಳೋಕ್ಕೂ ಕೂಡ ನನ್ನ ಕೈಲಿ ಆಗ್ತಿರ್ಲಿಲ್ಲ. ಹೊರ್ಗಡೆ ಎಲ್ಲ ಹೋಗ್ಬೇಕಾದ್ರೂ ನನ್ನ ತಲೆನೂ ಕೂಡ ಬಾಚ್ತಿರ್ಲಿಲ್ಲ. ಸ್ನಾನ ಮಾಡಿದಾಗಲೂ ಕೂಡ ನಾನು 4 ಮಂತಾ, 3-4 ಮಂತು ನಾನು ಕನ್ನಡಿಲಿ ನನ್ನ ಮುಖನೇ ನೋಡ್ಕೊಂಡಿಲ್ಲ ಹೇಗಿದ್ದೀನಿ ಅಂತ. ಅದು ಹೇಗಿದ್ದೆ ಅಂತಲೇ ಗೊತ್ತಿಲ್ಲ ನನಗೆ. ಬ್ರಷ್ ಮಾಡಿದ್ರೆ ಅದೇ ಹೆಚ್ಚು ಅನ್ನೋ ಥರ ಎಲ್ಲ ಇದ್ದಿದ್ದು ದಿನಗಳು ಕೂಡ ಇದೆ, ಹೇಳೋಕ್ಕಾಗಲ್ಲ. ಅದೆಲ್ಲ ಕಂಪ್ಲೀಟ್ ಆದಮೇಲೆ ಈಗಿದೆಯಲ್ಲ ಇದು ಫುಲ್ಲು ಏನೋ ನಾವು ನೆಮ್ಮದಿ, ಸಮಾಧಾನ, ಖುಷಿ ಕೊಡ್ತೈತೆ ಇದು. ಇಷ್ಟು ಪಟ ಪಟ ಅಲ್ಲ, ನನಗೆ ವಾಯ್ಸೇ ಬರ್ತಿರ್ಲಿಲ್ಲ. ಆಮೇಲೆ ಇಲ್ಲೆಲ್ಲ ನೋವು ಬರೋದು, ಶೀತ ಆಗ್ಬಿಟ್ಟಿತ್ತು ಸಿಕ್ಕಾಪಟ್ಟೆ. ಏಕೆ ಅಂದರೆ ಬರೀ ಎಳನೀರು, ಕಲ್ಲಂಗಡಿ ಹಣ್ಣು, ಸೌತೆಕಾಯಲ್ಲೇ ನನ್ನ ಲೈಫ್ನ ಕಳೆದ್ಬಿಟ್ಟಿದ್ದೀನಿ. ಸಮ್ಮರೆಲ್ಲ ಆಗಿದ್ದಿದ್ದು, ಚಳಿ ಬೇರೆ ಇತ್ತಲ್ಲ, ಅದು ಹೆವಿ ಶೀತ ಹೊಡೆದು ನನಗೆ ಮಾ ಅಂತ ಅನ್ನೋಕ್ಕಾಗ್ತಿರ್ಲಿಲ್ಲ, ಇಲ್ಲೆಲ್ಲ ಪೇಯ್ನ್ ಬಂದ್ಬಿಟ್ಟಿತ್ತು. ಬಟ್ ಇವಾಗ ಆ ಥರ ಏನಿಲ್ಲ. ಅದೇ ಕೆಲವೊಂದು ಅದೇ ಹಾಲು ಅದೇನು ಕುಡಿತಿಲ್ಲ, ಬಟ್ ಕಾಫಿ ಕುಡಿಬೇಕು ಅಂತ ಫೀಲ್ ಆಗುತ್ತೆ. ಕಾಫಿ ಪೌಡ್ರ್ ಸ್ಮೆಲ್ಗೆ ನಾನು ಕಾಫಿ ಕುಡಿಬೇಕು ಅಂತ ಅನಿಸುತ್ತೆ. ಆಗೇನು ಮಾಡ್ತೆ ಅಂದರೆ ಡೈಲಿ ಕುಡಿಯಲ್ಲ ನಾನು. ಅದನ್ನು ಕುಡಿದ್ರೆ ನನಗೆ ಲೂಸ್ ಮೋಷನ್ ಆಗ್ತಿತ್ತು. ಲೂಸ್ ಮೋಷನ್ ಅಂದರೆ 1-2 ಟೈಮ್ಸ್ ನಾನು ಬಾತ್ರೂಮ್ಗೆ ಹೋಗಬೇಕಿತ್ತು. ಗ್ಯಾಸ್ಟ್ರಿಕ್ ಇತ್ತಲ್ಲ, ಆ ರೀಸನ್ಗೋಸ್ಕರ ನಾನು ಕಾಫಿ ಟೀ ಎಲ್ಲ ಬಿಟ್ಬಿಟ್ಟಿದ್ದೆ. ಬಟ್ ಇವಾಗ ಏನಂತ ಹೇಳಿದ್ರೆ ಕುಡಿಬೇಕು ಅಂತ ಅನಿಸುತ್ತೆ, ಆ ಸ್ಮೆಲ್ಗೆ, ಕಾಫಿ ಸ್ಮೆಲ್ಗೆ ಕುಡಿಬೇಕು ಅಂತ ಅನಿಸುತ್ತಲ್ಲ, ಅದಕ್ಕೆ ತರಿಸ್ಕೊತೀನಿ. 1-2-3 ಡೇಸ್ಗೋ ಏನೋ ಒಂದು ಸರಿ ಒಂದು ಚಿಕ್ಕ ಕಪ್ಪಲ್ಲಿ ಕಾಫಿನ ಕುಡಿತೀನಿ ಅಷ್ಟೇ. ಜಾಸ್ತಿ ಅದನ್ನು ಕುಡಿಯೋಕ್ಕೆ ಹೋಗಲ್ಲ. ಹೆವಿ ಆಗಿಲ್ಲ ಅಂದರೆ ಅದು ಬೇರೆ ಗ್ಯಾಸ್ಟ್ರಿಕ್ ಆಗಿ ಮತ್ತೆ ಲೂಸ್ ಮೋಷನ್ ಆಗಿಬಿಟ್ರೆ ಅಂತ. ಈಗ ನಂಗೆ ಲೂಸ್ ಮೋಷನ್ ಏನೂ ಆಗಿಲ್ಲ ಕಾಫಿ ಕುಡಿತಾ ಇರೋದ್ರಿಂದ. ಈಗ ಒಂದು ಲೋಟ ಕುಡಿದೆ, ಕುಡಿಬೇಕು ಅನ್ನಿಸ್ತು. ಒಂದು 4-5 ಡೇಸ್ ಆಗಿತ್ತು ಕುಡಿದು. ಜಾನಕೆಲ್ಲ ತರಿಸ್ಕೊಂಡು ಒಂದು ಕಾಲು ಲೀಟ್ರ್ ಹಾಲು ತರಿಸ್ಕೊಂಡು ಅದರಲ್ಲಿ ಒಂದು ಚಿಕ್ಕ ಲೋಟ ಕಾಫಿ ಕುಡಿದೆ. ಇವಾಗ ಆರಾಮಾಗಿದ್ದೀನಿ, ಏನಿಲ್ಲ. ಅದೊಂದು ಮಾತ್ರ. ಅದ್ರ ಜೊತೆಗೆ ಬೇರೆ ಬೇರೆ ಏನಾದ್ರೂ ನೆನೆಸ್ಕೊಂಡ್ರೆ ತಿನ್ನಬೇಕು ಅಂತ ಅನಿಸುತ್ತೆ. ಒಂದಷ್ಟು ಬಯಕೆ ಅಂತಲ್ಲ, ನೋಡಿದ್ಮೇಲೆ ಅದು ತಿನ್ನಬೇಕು ಅನ್ನೋ ಥರ ಫೀಲ್ ಆಗುತ್ತೆ.
ಬಟ್ ತಿನ್ನಲೇಬೇಕು ಅಂತ ಅನ್ಸಲ್ಲ ಅಂದರೆ ನಾನ್ ವೆಜ್ಜು ಅದನ್ನು ಮಾಮೂಲಿ ತಿನ್ನಬೇಕು ಅಂದರೆ ಮಾತ್ರ ತಿನ್ನೋದು. ಅಯ್ಯೋ ತಿನ್ನಲೇಬೇಕು, ಇದನ್ನು ತಿನ್ನಬೇಕು, ಅದನ್ನು ತಿನ್ನಬೇಕು, ಆ ಥರ ಎಲ್ಲ ನೆನೆಸ್ಕೊಂಡೇನು ತಿನ್ನಲ್ಲ. ಅಷ್ಟೇ, ಊಟ ಎಲ್ಲ ಹೋಗ್ತಿದೆ, ಇವಾಗ ಆರಾಮಾಗಿದ್ದೀನಿ. ಇನ್ನು ಹೇರೇನು ಅಷ್ಟೊಂದು ಉದುರುತ್ತಿಲ್ಲ. ಹೇರ್ ಏನಕ್ಕೆ ಉದುರುತ್ತೆ ಇಂಥ ಟೈಮಲ್ಲಿ? ಕೆಲವ್ರಿಗೆ ಬೆಳೆಯುತ್ತೆ, ಕೆಲವ್ರಿಗೆ ಉದುರುತ್ತೆ. ರೀಸನ್ ಏನಂದರೆ ನಮಗೆ ಅದನ್ನು ಕೇರ್ ಮಾಡೋಕ್ಕಾಗಲ್ಲ ಈ ಟೈಮಲ್ಲಲ್ವ. ಅದಕ್ಕೆ ನೀಟಾಗಿ ಎಣ್ಣೆ ಹಾಕೋಕ್ಕಾಗಲ್ಲ, ಸ್ನಾನ ಮಾಡೋಕ್ಕಾಗಲ್ಲ, ಮೂಡ್ ಚೇಂಜ್ ಆಗ್ತಿರುತ್ತೆ, ಮಲ್ಗೇ ಇರಬೇಕು ಅಂತ ಎಲ್ಲ ಅನಿಸುತ್ತಲ್ಲ, ಹಾಗಾಗಿ ಸ್ವಲ್ಪ ಹೇರ್ ಉದುರುತ್ತೆ ನೀಟಾಗಿ ತಲೆ ಬಾಚದೇ ಇದ್ದಾಗ. ನಾನು ಅಷ್ಟೇ ತಲೆನೇ ಬಾಚ್ಕೊಳ್ತಿರ್ಲಿಲ್ಲ ಒಂದು 3-4 ಮಂತು, ಅವಾಗ ಒಂದಷ್ಟು ಕೂದಲು ಉದುರುತ್ತಿತ್ತು. ಇವಾಗ ಬಾಚ್ಕೊಳ್ತಿರ್ತೀನಿ, ಇವಾಗಲೂ ಏನು ಬಾಚ್ಕೊಳ್ಳಲ್ಲ, ಬಟ್ ಓಕೆ ಎಣ್ಣೆ ಗಿಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತೀನಲ್ಲ, ಅಷ್ಟೊಂದೇನು ಉದುರುತ್ತಾ ಇಲ್ಲ, ಇವಾಗ ಅಡ್ಜಸ್ಟ್ ಆಗಿಬಿಟ್ಟಿದೆ. ಅದೊಂದು ಕರೆಕ್ಷನ್ ಆಗಿದೆ, ಅದು ನಾವೇ ಮಾಡ್ಕೊಳ್ಳೋ ಮಿಸ್ಟೇಕ್ ಅಷ್ಟೇ. ಕೆಲವರಿಗೆ ಉದುರುತ್ತೆ, ಬಾಣಂತನದಲ್ಲಿ ಗ್ರೋತ್ ಆಗುತ್ತೆ, ಇನ್ನು ಕೆಲವ್ರಿಗೆ ಪ್ರೆಗ್ನೆಂಟಲ್ಲಿ ಗ್ರೋತ್ ಆಗುತ್ತೆ, ಬಾಣಂತನದಲ್ಲಿ ಉದುರುತ್ತೆ, ಆ ಥರ ಕೂಡ ಇರುತ್ತೆ. ಡಿಪೆಂಡ್ಸು, ಎಲ್ರಿಗೂ ಒಂದೇ ಥರ ಇರಬೇಕು ಆ ಥರ ಏನಿಲ್ಲ. ಇಷ್ಟು ನನ್ನ ಒಂದು 4 ಮಂತ್ ಜರ್ನಿ. ಚೆನ್ನಾಗಿದೆ, ಇವಾಗ ಚೆನ್ನಾಗಿದೆ, ಅವಾಗ ವರ್ಸ್ಟಾಗಿತ್ತು. ಯಪ್ಪ ಯಾರಿಗೂ ಬೇಡ ಆ ಥರ ನೆನೆಸ್ಕೊಂಡ್ರೆ ಭಯ ಆಗುತ್ತೆ ನನಗೆ. ಅಷ್ಟೇ, ಇದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ನಾನ್ ವೆಜ್ ಎಲ್ಲ ತಿನ್ನೋಕ್ಕಾಗಿಲ್ಲ ಅಂದರೆ ತಲೆ ಕೆಡಿಸ್ಕೊಬೇಡಿ, ಅದ್ರ ಬದಲು ಬೇರೆ ಏನಾದರೂ ಪ್ರೋಟೀನ್ ಸಿಗುವಂಥ ಐಟಮ್ಸ್ಗಳನ್ನ ನೀವು ತಿನ್ನಿ. ನಾನು ಅಷ್ಟೇ ಪ್ರೋಟೀನೆಲ್ಲ ಬರೀ ಹಣ್ಣು ತಿನ್ಕೊಂಡು ಎಳ್ನೀರು ಕುಡ್ಕೊಂಡು ಜೀವನ ಮಾಡಿದ್ದೀನಿ ಒಂದು 4 ಮಂತು. ಸೊ ಹಂಗಾಗಿ ತಲೆ ಏನು ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆಫ್ಟರ್ ನೀವು ತಿನ್ಬೋದು, ಆರಾಮಾಗಿ ತಿನ್ನಿ. ಪ್ರತಿಯೊಂದರಲ್ಲೂ ಇದ್ರಲ್ಲಿ ಸಿಗುತ್ತೆ. ಅದು ಬಿಟ್ಟರೆ ನನಗೆ ಡ್ರೈ ಫ್ರೂಟ್ಸು, ನಟ್ಸು ಇದನ್ನು ತಿನ್ನೋಕೆ ಹೇಳಿದರು, ತಿಂತೀನಿ, ಬಟ್ ಅಷ್ಟೊಂದಾಗಿ ಏನು ತಿನ್ನಲ್ಲ, ಎಷ್ಟು ಬೇಕೋ ಲಿಮಿಟು ಅಷ್ಟರಲ್ಲೇ ತಿಂತಾಯಿದ್ದೀನಿ. ಅಷ್ಟೇ, ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. ಮಾಡಿ ಬಾ ಚಿರಿ.
ನಾನು.
ಹ್ಞೂ ಬಾ, ಬಾಯ್ ಮಾಡು ಬಾ. ಕಾಣಿಸ್ತಾ ಇಲ್ಲ, ಇಲ್ಲಿ ನಿಂತ್ಕೊ. ಬಾಯ್.